ಬದುಕಲ್ಲಿ ನೀವೇ ಅಲ್ಲ, ನಿಮ್ಮನ್ನೇ ಎಲ್ಲ ಅಂತ ನಂಬಿರ್ತಾರೆ ನೋಡಿ, ಅಂಥವ್ರಿಗೆ ಮೋಸ ಮಾಡೋದೇನೋ ದೊಡ್ಡ ವಿಷಯವೂ ಅಲ್ಲ, ಅದು ಸಾಧನೆಯೂ ಕೂಡ ಅಲ್ಲ. ಬದಲಾಗಿ ಅವ್ರು ನಿಮ್ಮ ಮೇಲೆ ಇಟ್ಟಿರ್ತಾರಲ್ಲ ನಂಬಿಕೆನ, ಅದನ್ನು ಉಳಿಸ್ಕೊಂಡು ಹೋಗೋದು ನಿಜವಾದ ಮನುಷ್ಯತ್ವ ಆಗಿರುತ್ತೆ, ಅದುವೇ ನಿಜವಾದ ಸಾಧನೆ ಆಗಿರುತ್ತೆ. ಯಾಕಂತ ಅಂದರೆ ಈ ಕಾಲ ಅನ್ನೋದು ಯಾರನ್ನೂ ಕೂಡ ಬಿಡೋದಿಲ್ಲ, ಒಂಥರ ಶುದ್ಧವಾದ ಕನ್ನಡಿ ಇದ್ದಂತೆ. ನೀವೇನು ಕೊಡ್ತೀರೋ ಅದೇ ನಿಮಗೆ ವಾಪಸ್ ಸಿಗುತ್ತೆ. ಇವತ್ತು ನೀವು ತುಂಬಾ ನಂಬಿದವ್ರಿಗೆ ಮೋಸ ಮಾಡಿದ್ರಿ ಅಂತಂದರೆ ಮುಂದೆ ನಿಮ್ಮ ಜೀವನದಲ್ಲಿ ಅದೇ ಅದೇ ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದಾಗಿರುತ್ತೆ. ಮತ್ತೊಬ್ಬರಿಂದ ನೀವು ಮೋಸ ಹೋಗಲೇಬೇಕು. ಒಂದು ವೇಳೆ ಹೋಗಲಿಲ್ಲ ಅಂದರೆ ಆ ದೇವರೇ ನಿಮಗೆ ಮೋಸ ಮಾಡ್ತಾನೆ. ಯಾವುದೋ ಒಂದು ರೀತಿ ಹಾಸ್ಪಿಟ್ಲ್ ಖರ್ಚಾಗಿರ್ಬೋದು, ನಿಮಗೆ ಹುಷಾರಿಲ್ದಂಗೆ ಆಗಿರ್ಬೋದು, ಏನೋ ಒಂದು ಯಾವುದೋ ಒಂದು ರೀತಿ ವಿಪರೀತ ಕಷ್ಟಗಳನ್ನ ಕೊಟ್ಟೆ ಕೊಡ್ತಾನೆ. ಆ ಭಗವಂತ ಹೆಂಗಂದರೆ ಪರೀಕ್ಷೆ ಮಾಡ್ತಾ ಇರ್ತಾನೆ, ಒಳ್ಳೇದನ್ನೂ ಕೊಡ್ತಾನೆ, ಕೆಟ್ಟದನ್ನೂ ಕೊಡ್ತಾನೆ. ನಾವು ಒಳ್ಳೇದಕ್ಕೆ ಮೋಸ ಮಾಡಿದ್ರೆ, ಓ ಇವ್ರ ಹಣೆ ಬರನೇ ಇಷ್ಟು, ಒಳ್ಳೇದು ಕೊಟ್ಟರು ಕೂಡ ಇವರು ನಿಯತ್ತಿಲ್ಲ ಇವ್ರಿಗೆ ಅಂದ್ಬಿಟ್ಟು, ಒಳ್ಳೆಯವ್ರಿಗೆ ನಾವು ಮೋಸ ಮಾಡಿದಾಗ ಒಳ್ಳೇದನ್ನ ಉಳಿಸ್ಕೊಳ್ಳೋ ನಿಯತ್ತಿಲ್ಲ ಇವ್ರಿಗೆ ಅಂದ್ಬಿಟ್ಟು ಮತ್ತೆ ಕಷ್ಟಗಳನ್ನ ಕೊಡ್ತಾನೆ. ಸೊ ಯಾಕೆ ಬೇಕಲ್ವಾ? ಸೊ ನಾವು ಕೂಡ ಯಾರಿಗೂ ಮೋಸ ಮಾಡೋದು ಬೇಡ, ನಾವು ಯಾರಿಂದಲೂ ಕೂಡ ಮೋಸ ಹೋಗೋದು ಬೇಡ ಅಂತ ಹೇಳ ಹೇಳ್ತಾ ಇರೋದು ನಾನು ಅಷ್ಟೇ. ಸೊ ನಾನು ಹೇಳಿದ್ರಲ್ಲಿ ತಪ್ಪನಿಸಿದ್ರೆ ಕ್ಷಮೆ ಇರಲಿ. ಆದರೆ ನಾನು ಹೇಳೋದೇನಂತ ಅಂದರೆ, ನಾವು ಯಾರಿಗಾದ್ರೂ ಮೋಸ ಮಾಡೋದ್ರಿಂದ ನಮ್ಮ ಕುಟುಂಬದಲ್ಲೂ ಕೂಡ ಅಶಾಂತಿ ಬರುತ್ತೆ, ಆರೋಗ್ಯದಲ್ಲಿ ಏರುಪಾರ ಏರುಪೇರಾಗುತ್ತೆ, ಮತ್ತು ನಮ್ಗೆ ವಿಪರೀತ ಕಷ್ಟಗಳು ಬರುತ್ತೆ, ಒಂದು ತುತ್ತು ಊಟ ಕೂಡ ನಾವು ನೆಮ್ಮದಿಯಿಂದ ತಿಂದಂಗೆ ಆಗುತ್ತೆ. ಅಂದರೆ ಯಾಕೆ ಬೇಕು ಮತ್ತೊಬ್ಬರ ಜೊತೆ ನಾವು ಮತ್ತೊಬ್ರಿಗೆ ನಾವು ಮೋಸ ಮಾಡೋದು? ಮತ್ತೊಬ್ರಿಗೆ ಮೋಸ ಮಾಡೋದು ಬೇಡ, ಮತ್ತೊಬ್ಬರಿಂದ ಮೋಸ ಹೋಗೋದು ಬೇಡ, ಅಷ್ಟಕ್ಕಷ್ಟೇ ಇದ್ಬಿಡೋಣ. ಈ ನಂಬಿದವರಿಗೆ ಮೋಸ ಮಾಡೋದ್ರಿಂದನೇ ಇದೆಲ್ಲ ಆಗುತ್ತಂದರೆ ಯಾಕೆ ಬೇಕಲ್ವಾ? ಸೊ ನಾನು ಹೇಳೋದಿಷ್ಟೇ, ಎಲ್ಲರ ಜೊತೆ ಸಾಧ್ಯವಾದಷ್ಟು ನಗ್ನಾಗ್ತಾ ಇರೋಣ. ಇರೋದು ಒಂದು ಜೀವನ ಅಲ್ವಾ, ಯಾಕೆ ಬೇಕು ಹೇಳಿ ಈ ದ್ವೇಷ ಮನಸ್ತಾಪ ಎಲ್ಲವೂ ಕೂಡ ಅಲ್ವಾ? ಸೊ ಎಲ್ಲರ ಜೊತೆ ನಗ್ನಾಗ್ತಾ ಇರೋಣ, ನಗಿಸ್ತಾ ಇರೋಣ. ಆ ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.